ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹಂ ಕರುಣಾಕರಲಿಂಗಂ ರಾವಣದರ್ಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸರ್ವಸುಗಂಧಿಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ ಸಂಚಿತಪಾಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ದೇವಗಣಾರ್ಚಿತಸೇವಿತಲಿಂಗಂ ಭಾವೈರ್ಭಕ್ತಿಭಿರೇವ ಚ ಲಿಂಗಂ ದಿನಕರಕೋಟಿಪ್ರಭಾಕರಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಅಷ್ಟದಲೋಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವಕಾರಣಲಿಂಗಂ ಅಷ್ಟದರಿದ್ರವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸುರಗುರುಸುರವರಪೂಜಿತಲಿಂಗಂ ಸುರವರಪುಷ್ಪಸದಾರ್ಚಿತಲಿಂಗಂ ಪರಾತ್ಪರಂ ಪರಮಾತ್ಮಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಲಿಂಗಾಷ್ಟಕಮಿದಂ ಪುಣ್ಯಂ ಯಃ ಪಠೇತ್ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹಂ.
ಗಂಗಾವತಿ ತಾಲೂಕು ಹೇರೂರು ಗ್ರಾಮ, ಕೊಪ್ಪಳ ಡಿಸ್ಟ್ರಿಕ್ಟ್, ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಹೇರೂರು ಗ್ರಾಮದ ಚಿಕ್ಕದಾಗಿರ್ತಕ್ಕಂಥ ಚೊಕ್ಕದಾಗಿರ್ತಕ್ಕಂಥ ಊರು, ಶರಣರ ನಾಡು ಹೇರೂರು ಗ್ರಾಮ. ಹೇರೂರು ಗ್ರಾಮದಲ್ಲಿ ಶ್ರೀ ವಿರೂಪಾವಧೂತರ ಶರಣರ ಪ್ರತಿ ವರ್ಷ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಮಹಾ ರಥೋತ್ಸವ ನಡೆಯುತ್ತದೆ. ಆ ಶರಣರು ಮಾಡಿರ್ತಕ್ಕಂಥ ಲೀಲಾಮೃತಗಳು, ಅವರು ಮಾಡಿರ್ತಕ್ಕಂಥ ಪೌಡಗಳು ಅನೇಕ ಅನೇಕ ರೀತಿ ಇರ್ತವೆ. ರೆಡ್ಡಿ ವೀರಶೈವ ಸಮಾಜದಲ್ಲಿ ಹುಟ್ಟಿದರೂ ಕೂಡ ಮಹಾ ಅದ್ವೈತ ಶರಣರಾಗಿರ್ತಕ್ಕಂಥ ಶರಣರು ಹೇರೂರು ಇರುಪಾವಧೂತರು. ಅಂತಹ ಶರಣರು ಅನೇಕ ಪೌಡಗಳನ್ನು ಮನೆಯ ಮೇಲೆ ಹಂಪಿ ಜಾತ್ರೆಯನ್ನು ತೋರಿಸಿದ್ದಾರೆ. ಮತ್ತು ಜಗಿಲಿ ಮೇಲೆ ತಾಯಿಗೆ ಹಾಲನ್ನು ಕುಡಿಯ ಆಕಳಕ್ಕೆ ಪಂಚಮಿ ದಿವಸ ಹಾಲು ಹಾಕ್ಬ ಅಂತ ಕರೆದ್ರೆ ಆ ನಿಜವಾದ ನಾಗಪ್ಪನನ್ನು ಕರೆಸಿ ತೋರಿಸ್ತಕ್ಕಂಥ ಮಹಾ ಶರಣರು ಹೇರೂರು ಇರುಪಾವಧೂತರು. ಹುಲಿಹೈದರ ಉಡಿಚಪ್ಪನರಿಗೆ ಕನಕಗಿರಿ ಅನೇಕ ಗ್ರಾಮದಲ್ಲಿ ಹಾಲನ್ನು ಗಡಿಗೆಯನ್ನು ಹೊತ್ತುಕೊಂಡು ಮೊಸರನ್ನು ಮಾರ್ತಕ್ಕಂಥ ಯಮನವ ಎಂಬತಕ್ಕಂಥ ಒಬ್ಬ ಹಳ್ಳಿಯ ಗ್ರಾಮದಲ್ಲಿ ಬರ್ತಕ್ಕಂಥ ಸಿಟಿಗೆ ಮಾರಿ ಹೋಗುವಂಥ ತಾಯಿಗೆ ಮೊಸರಿನ ಗಡಿಗೆಯನ್ನು ಒಡೆದರು. ಕೆಳಗೆ ಬಿದ್ದಿರ್ತಕ್ಕಂಥ ಉಂಚಿ ಪಕ್ಕಗಳನ್ನು ತೆಗೆದುಕೊಂಡು ಆ ತಾಯಿಗೆ ಸೆರೆನಲ್ಲಿ ಹಾಕಿರ್ತಕ್ಕಂಥ ಉಂಚಿ ಪಕ್ಕ ಮಹಾ ಗುಣ ಹಣವಾದವು, ದುಡ್ಡಾದವು. ಆ ತಾಯಿ ಅನೇಕ ರೀತಿಯ ಪೌಡಗಳನ್ನು ಮಾಡತಕ್ಕಂಥ ಶರಣರು. ಅರಳ್ಳಿ ಗ್ರಾಮ, ಬೆನಕ ಬೆನಕನಾಳು, ಆಮೇಲೆ ಬಳ್ಳಾರಿ ಗಂಗಾವತಿ ಚನ್ನಬಸವೇಶ್ವರ ಮಠದಲ್ಲಿ ಅನೇಕ ರೀತಿ ಮಾಡಿರ್ತಕ್ಕಂಥ ಶರಣರು ವಿರೂಪಾವಧೂತರಂತ ಹೇಳಕ್ಕ ಇಷ್ಟಪಡ್ತೀವಿ. ನಮ್ಮ ನಾಡು ಹೇರೂರು ಗ್ರಾಮದಲ್ಲಿ ಮಹಾ ವಿಜೃಂಭಣೆಯಿಂದ ಇವತ್ತು ರಾಜಬೀದಿಯಲ್ಲಿ ಮಹಾ ಶರಣರ ಆಗಿರ್ತಕ್ಕಂಥ ರಥೋತ್ಸವ, ಮಹಾ ಶಿವಶರಣರ ಅವಧೂತರ ಸರಿಯಾಗಿ ಐದು ಗಂಟೆಗೆ ಆ ರಥೋತ್ಸವ ಪ್ರಾರಂಭವಾಗುತ್ತದೆ. ಸರ್ವ ಭಕ್ತಾದಿಗಳು ಆ ಶಿವಶರಣ ವಿರೂಪಾವಧೂತರ ಕೃಪೆಗೆ ಪಾತ್ರರಾಗಬೇಕೆಂದು ಅವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ತಾಲೂಕಿನ ಹೇರೂರು ವಿರೂಪನಗೌಡ ತಾತನ ನಲವತ್ತೊಂದನೇ ಜಾತ್ರೆಯ ಜಾತ್ರಾ ನಿಮಿತ್ತವಾಗಿ ಇವತ್ತಿನ ದಿವಸ ಹೇರೂರು ಗ್ರಾಮದಲ್ಲಿ ಶ್ರೀ ನಾಗಭೂಷಣ ಮಹಾಸ್ವಾಮಿಗಳ ಒಂದು ಸಾನ್ನಿಧ್ಯದಲ್ಲಿ ಮಡಿತೇರನ್ನು ಎಳೆಯಲಾಯಿತು. ಆಮೇಲೆ ಸಾಯಂಕಾಲ ನಾಲ್ಕರಿಂದ ಐದು ಗಂಟೆಗೆ ಪ್ರಸಾದ ಕೂಡ ಚಾಲುವಾಗುತ್ತೆ.
ಅವಧೂತ ವಿರೂಪಣ್ಣಗೌಡ ತಾತ ಅವರ ಪಾದಪದ್ಮಗಳಿಗೆ ಮುಟ್ಟುತ್ತಾ ಹಾಗೂ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಹಾರಥೋತ್ಸವ ಜರುಗಿತು. ಬೆಳಗಿನ ಜಾವದಲ್ಲಿ ಶ್ರೀ ಚತುರ್ಗದ್ದಿಗೆಗೆ ಮಹಾರುದ್ರಾಭಿಷೇಕ, ತದನಂತರ ನೂರ ಎಂಟು ಕುಂಭೋತ್ಸವ ಹಾಗೂ ಪಲ್ಲಕ್ಕಿಯೋತ್ಸವ ಹಾಗೂ ಹೆಬ್ಬಾಳು ಸ್ತ್ರೀಗಳಿಂದ ಮಡಿತೇರನ್ನು ಎಳೆಯಲಾಗಿದೆ. ಹಾಗೂ ಎಲ್ಲ ಅಂಕ್ಲಿ ಮಠದ ತಾತನ ಅಪ್ಪನ ಅಪ್ಪಣದ ಮೇರೆಗೆ ಮಹಾಪ್ರಸಾದ ಜರುಗಿತು. ತದನಂತರ ಗುಣಗ ಗುಣರಾಧನೆ ಮಹಾಪ್ರಸಾದವು ಜರುಗಿತು. ಹೇರೂರು ಗ್ರಾಮ ಅಂದರೆ ಎಲ್ಲ ಒಗ್ಗಟ್ಟಿನಿಂದ ಕೂಡಿ ಭಕ್ತಾದಿಗಳು ಸೇರಿ ಈ ಜಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಈ ದಾಸೋಹಕ್ಕಾಗಿ, ಈ ಸೇವೆಗಾಗಿ ಸಲ್ಲಿಸಿದ್ದಾರೆ. ಹಾಗೂ ಸಾಯಂಕಾಲ ಐದು ಗಂಟೆಗೆ ಮಹಾರಥೋತ್ಸವವು ವಿಜೃಂಭಣೆಯಿಂದ ನಡೆದಿತ್ತು. ಹಾಗೂ ಈ ಗ್ರಾಮದ ಎಲ್ಲ ಸರ್ವ ಭಕ್ತರಿಗೂ ವಂದಿಸುತ್ತಾ ಒಂದೆರಡು ಮಾತು.
ಶ್ರೀರಾಮ್, ವಂದೇ ಮಾತರಂ, ಭಾರತ್ ಮಾತೆಗೆ ಜೈ, ಸನಾತನ ಹಿಂದೂ ಧರ್ಮಕ್ಕೆ ಜಯವಾಗಲಿ. ನಮ್ಮ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹೇರೂರು ಗ್ರಾಮದ ಅವಧೂತರಾದ ವಿರೂಪನಗೌಡ ತಾತನವರ ರಥೋತ್ಸವಕ್ಕೆ ರಥೋತ್ಸವ ಇಂದು ಇಂದು ಸುತ್ತಮುತ್ತಲಿನ ಸಮಸ್ತ ಹಿಂದೂ ಬಾಂಧವರು ಈ ರಥೋತ್ಸವದಲ್ಲಿ ಭಾಗವಹಿಸಿ ವಿರೂಪಣ್ಣಗೌಡ ತಾತನ ಆಶೀರ್ವಾದ ಪಡೆದು ಪ್ರಸಾದವನ್ನು ಸ್ವೀಕಾರ ಮಾಡಬೇಕು ಅಂತೇಳಿ ಎರಡು ಮಾತು ಮುಗಿಸ್ತೇನೆ.
ಗಂಗಾವತಿ ತಾಲೂಕಿನ ಹೇರೂರು ಗ್ರಾಮದ ಶ್ರೀ ಅವಧೂತ ಹೇರೂರು ವಿರೂಪನಗೌಡ ತಾತನವರ ನಲವತ್ತೊಂದನೇ ವರ್ಷದ ಮಹಾರಥೋತ್ಸವವು ಜರುಗುವುದು. ಅದೇ ರೀತಿಯಾಗಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ರುದ್ರಾಭಿಷೇಕ ಕಾರ್ಯಕ್ರಮ ಮತ್ತು ಎಂಟು ಗಂಟೆಗೆ ಕಳಸ ಕನ್ನಡಿಗಳೊಂದಿಗೆ ಅಡ್ಡಪಲ್ಲಕ್ಕಿ ಉತ್ಸವ. ಅದೇ ರೀತಿಯಾಗಿ ಒಂಬತ್ತು ಗಂಟೆ ಶಟಸ್ಥಲ ಬ್ರಹ್ಮ ನೂರ ಎಂಟು ಶ್ರೀ ನಾಗಭೂಷಣ ಶಿವಾಚಾರ್ಯರಿಂದ ಮಡಿತೇರು ಕಾರ್ಯಕ್ರಮವಿತ್ತು. ಅದೇ ರೀತಿಯಾಗಿ ಒಂದು ಗಂಟೆಗೆ ಅಂಕ್ಲಿಮಠ ಶ್ರೀಗಳಿಂದ ಪ್ರಸಾದ ಸೇವೆ ವಿತರಣೆ ಕಾರ್ಯಕ್ರಮ ಇರುತ್ತದೆ. ಅದೇ ರೀತಿಯಾಗಿ ಸಾಯಂಕಾಲ ಐದು ಗಂಟೆಗೆ ರಥೋತ್ಸವವು ಜರುಗುವುದು. ಆದಷ್ಟು ಸದ್ಭಕ್ತರು ಆಗಮಿಸಿ ಶ್ರೀ ವಿರೂಪಾವಧೂತರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ತೇವೆ. ಧನ್ಯವಾದಗಳು.
ಗಂಗಾವತಿ ತಾಲೂಕು ಹೇರೂರು ಗ್ರಾಮದ ಶ್ರೀ ಇರ್ಪಾವಧೂತರ ನಲವತ್ತೊಂದನೇ ವರ್ಷದ ಮಹಾರಥೋತ್ಸವ ಕಾರ್ಯಕ್ರಮದ ವಿವರಗಳು ಇಂತಿದೆ. ಇಂದು ಬೆಳಗಿನ ಜಾವ ಬೆಳಗಿನ ಜಾವ ನಾಲ್ಕು ಮೂವತ್ತಕ್ಕೆ ಇರ್ಪಾವಧೂತರ ಗದಿಗೆ ಮಹಾರುದ್ರಾಭಿಷೇಕ ಹಾಗೂ ಬೆಳಗಿನ ಜಾವ ಏಳು ಗಂಟೆಗೆ ಪಲ್ಲಕ್ಕಿ ಮಹೋತ್ಸವ, ಕುಂಭೋತ್ಸವ, ಗಂಗೆ ಸ್ಥಳಕ್ಕೆ ಹೋಗಿ ಬಂದು ನಂತರ ದೇವಸ್ಥಾನಕ್ಕೆ ಬಂದ ನಂತರ ಸರಿಯಾಗಿ ಹನ್ನೊಂದು ಗಂಟೆಗೆ ಹೆಬ್ಬಾಳ ಶ್ರೀ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳಿಂದ ಹಾಗೂ ಊರಿನ ಹಿರೇಮಠದ ಸ್ವಾಮಿಗಳಿಂದ ಹಾಗೂ ಭಕ್ತವೃಂದದಿಂದ ಮಹಾರಥೋತ್ಸವದ ಮಡಿತೇರನ್ನು ಎಳೆಯಲಾಗಿತ್ತು. ತದನಂತರ ಹನ್ನೆರಡು ಮೂವತ್ತಕ್ಕೆ ಭೂರಿ ಗಣಾರಾಧನೆ ನಿಮಿತ್ತ, ಜಾತ್ರಾ ಮಹೋತ್ಸವದ ನಿಮಿತ್ತ ಇಂದು ಭೂರಿ ಗಣಾರಾಧನೆ ಕಾರ್ಯಕ್ರಮವು ಕೂಡ ಭಾರಿ ವೈಭವದಿಂದ ಪ್ರಸಾದ ಕಾರ್ಯಕ್ರಮ ನೆರವೇರಿತು. ಸಕಲ ಸದ್ಭಕ್ತರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸರಿಯಾಗಿ ಐದು ಗಂಟೆಗೆ ಅಂಕಲಿ ಮಠದ ಶ್ರೀ ವೀರಭದ್ರ ಮಹಾಸ್ವಾಮಿಗಳವರು ಬೆಳಗಿನ ಜಾವ ಆಗಮಿಸಬೇಕಾಗಿತ್ತು. ಮನೆಯಲ್ಲಿ ಕಾರ್ಯಕ್ರಮ ಇರುವುದರಿಂದ ಸಾಯಂಕಾಲ ನಾಲ್ಕು ಗಂಟೆಗೆ ಒಂದು ನಮ್ಮ ಮಹಾರಥೋತ್ಸವಕ್ಕೆ ಆಗಮಿಸುತ್ತೇವೆಂದು ತಿಳಿಪಡಿಸಿರುತ್ತಾರೆ. ಆದ ಕಾರಣ ಸಕಲ ಸದ್ಭಕ್ತರು ಸರಿಯಾಗಿ ಐದು ಗಂಟೆಗೆ ವಿರೂಪಾವಧೂತರ ಮಹಾರಥೋತ್ಸವಕ್ಕೆ ಆಗಮಿಸಬೇಕೆಂದು ತಮ್ಮಲ್ಲಿ ಕಳಕಳಿಯನ್ನು ವಿನಂತಿಸಿಕೊಳ್ಳುತ್ತೇನೆ.